ನಗರದ ಬಿಎಂಜಿಎಚ್ಎಸ್ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ನಡೆದ ಚಿತ್ರದುರ್ಗ ಜಿಲ್ಲಾ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಚಾಂಪಿಯನ್ಶಿಪ್ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಉದ್ಘಾಟಿಸಿದರು ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿಎಸ್ ಪಾಲಯ್ಯ ಹಾಜರಿದ್ದರು. ಈ ಒಂದು ಚಾಂಪಿಯನ್ಶಿಪ್ನಲ್ಲಿ ಬಾಲಕರ ವಿಭಾಗದ ಇಪ್ಪತ್ತೊಂದು ತಂಡಗಳು, ಬಾಲಕಿಯರ ವಿಭಾಗದ ಆರು ತಂಡಗಳು ಭಾಗವಹಿಸಿದ್ದು, ಬಾಲಕರ ವಿಭಾಗವನ್ನ ಜಂಟಿ ವಿಜೇತರೆಂದು ಘೋಷಿಸಲಾಯಿತು. ಸರ್ಕಾರಿ ಪ್ರೌಢಶಾಲೆ ಚವಲಹಳ್ಳಿ ಗೊಲ್ಲರಹಟ್ಟಿ, ಎಸ್ಜಿಬಿ ಬೆಲಗೂರು ತೃತೀಯ ಸ್ಥಾನ ಚವಲಹಳ್ಳಿ ಗೊಲ್ಲರಹಟ್ಟಿ ತಂಡ. ಬಾಲಕಿಯರ ವಿಭಾಗ ಪ್ರಥಮ ಸ್ಥಾನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಭರಮಸಾಗರ, ದ್ವಿತೀಯ ಸ್ಥಾನ ಚಿನ್ಮಯಿ ಪಬ್ಲಿಕ್ ಸ್ಕೂಲ್ ಚಳ್ಳಕೆರೆ, ತೃತೀಯ ಸ್ಥಾನ ರೋಟರಿ ಮಾಕಮ್ಸ್ ಚಳ್ಳಕೆರೆ ಪ್ರಶಸ್ತಿ ಪಡೆದಿದ್ದಾವೆ. ಈ ಒಂದು ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿದ ಜೀವನ್ ಧರ್ಮಪುರ ಮತ್ತು ಬೆಲಗೂರಿನ ಸುನಿಲ್ ಕುಮಾರ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ರು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶಿಕ್ಷಕರಾದ ಕರಿಯಮ್ಮ ಅವರು ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ರು. ಜಿಲ್ಲಾ ಬಾಲ್ ಬ್ಯಾಟ್ ಬ್ಯಾಡ್ಮಿಂಟನ್ ಸಂಘದ ಸಹ ಕಾರ್ಯದರ್ಶಿ ಆನಂದ್ ಬಾಬು, ಮಂಜುನಾಥ್, ಜಾಫರ್, ಅನಿಲ್ ಸೈಹದ್ ಸೇರಿದ್ದರು ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಶ್ರೀರಾಮನಾಯಕ್ ಅವರು ತಿಳಿಸಿದ್ದಾರೆ.